ತಾಲೂಕಾ ಪಂಚಾಯತಿಯಿಂದ ಮೂರು ಜನ ನೋಡಲ್ ಆಫೀಸರ್ ಬಂದಿದ್ದಾರೆ. ಮೊದಲನೇದಾಗಿ ಶ್ರೀಮತಿ ನಜೀರಾ ಬೇಗಂ ಮಂಡೋಳ್ಕರ್ ಅವರು, ತಾಲೂಕಾ ಕಾರ್ಯನಿರ್ವಾಹಕ ವ್ಯವಸ್ಥಾಪಕರು. ಅವರಿಗೆ ನಮ್ಮ ಮದ್ದಳ್ಳಿ ಗ್ರಾಮಸ್ಥರ ವತಿಯಿಂದ ಹಾಗೂ ಮುದ್ದು ಮಕ್ಕಳ ವತಿಯಿಂದ ಹಾಗೂ ನಮ್ಮ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಕಾರ್ಯಕ್ರಮದ ಆ, ಘನ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಶ್ರೀಯುತ ಅರ್ಜುನ್ ಚಲವಾದಿ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ. ಹಾಗೆ ನಮ್ಮ ಈ ಸಮಗ್ರ ಶಿಕ್ಷಣ ಅಭಿಯಾನ ಕಾರ್ಯಕ್ರಮಕ್ಕೆ ಆ, ತಪಾಸಣಾರ್ಥಿಯಾಗಿ ನಮ್ಮ ತಾ ಶಾಲಾ ತಪಾಸಣೆಗಳಾಗಿ ಆ, ಕುಮಾರಿ ಪೂಜಾ ಲಮಾಣೆ ಅವರು ಉಪಸ್ಥಿತರಿದ್ದು, ಅವರಿಗೂ ಸಹ ಆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಆ, ಶ್ರೀಮತಿ ಜ್ಯೋತಿ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಇದೇ ಸಂದರ್ಭ ಬರ್ರಿ. ಇದೇ ಸಂದರ್ಭದಲ್ಲಿ ಶ್ರೀಮತಿ ಮಾರ್ತಾ ಅವರು ಬಂದಿದ್ದರು. ಅವರಿಗೂ ಸಹ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೀವಿ. ಈ ಈ ಕಾರ್ಯಕ್ರಮದ ತಾಲೂಕಾ ಮಟ್ಟದ ಗೆಜೆಟೆಡ್ ಆಫೀಸರ್ ಆಗಿ, class one, class two officer ಆಗಿ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀಯುತ ನಾರಾಯಣ.